ತುಂಬಾ ಜನ ರಾತ್ರಿ ನಿದ್ರೆ ಮಾಡಬೇಕಾದ್ರೆ ಗೊರಕೆ ಸೌಂಡ್ ಮಾಡ್ತಿರ್ತಾರೆ, ಸೌಂಡ್ ಬರ್ತಿರತ್ತೆ, ಅದರಿಂದ ಅಕ್ಕಪಕ್ಕದವ್ರಿಗೂ ಕೂಡ ನಿದ್ರೆ ಬರೋದಿಲ್ಲ. ಅಥವಾ ಕೆಲವ್ರಿಗೆ ಸ್ಲೀಪ್ ಅಪ್ನಿಯಾ ಸಮಸ್ಯೆ ಇರುತ್ತೆ, ನಿದ್ರೆಯಲ್ಲಿ ಪದೇ ಪದೇ ಉಸಿರು ಕಟ್ಟದಂಗಾಗಿ ಎಚ್ಚರ ಆಗ್ತಿರತ್ತೆ, ನಿದ್ರೆಯಲ್ಲಿ ಉಸಿರಾಟದ ಒಂದು ಸಮಸ್ಯೆ ಉಂಟಾಗ್ತಿರತ್ತೆ. ಸೊ ಈ ರೀತಿಯ ಸಮಸ್ಯೆ ನಿಮ್ಗಿದ್ರೆ ಈ ಒಂದು ಎಕ್ಸಸೈಸ್ಗಳು ತುಂಬಾ ಸಹಾಯ ಮಾಡುತ್ತೆ. ನ್ಯಾಚುರಲ್ ಆಗಿ ಈ ಎರಡು ಸಮಸ್ಯೆಗಳನ್ನ ನೀವು ಕ್ಯೂರ್ ಮಾಡ್ಕೊಳ್ಬಹುದು. ಗೊರಕೆ ಸಮಸ್ಯೆ, ಸ್ಲೀಪ್ ಅಪ್ನಿಯಾ ಸಮಸ್ಯೆ ಎರಡೂ ಸಮಸ್ಯೆಗೂ ಇದು 100% ಪರಿಹಾರ ಕೊಡುತ್ತೆ, ರಿಸಲ್ಟ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬಹುದು. ಸಿಂಪಲ್ ಆಗಿರೋ ಎಕ್ಸಸೈಸ್ಗಳು ಹೇಗ್ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ, ರಿಸಲ್ಟ್ ಬಂದ್ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರ. ಮೊದಲನೇ ಎಕ್ಸಸೈಸು ತುಂಬಾ ಸುಲಭವಾಗಿದೆ. ನಿಮ್ಮ ನಾಲ್ಗೆಯನ್ನ ಮೇಲಕ್ಕೆ ಟಚ್ ಮಾಡಬೇಕು, ಸೌಂಡ್ ಬರಬೇಕು ನೋಡಿ ಹೀಗೆ. ಇದರಿಂದ ನಿಮ್ಮ ನಾಲಿಗೆ ಸ್ಟ್ರೆಂಥನ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಬೇಕು, 1 ನಿಮಿಷಗಳ ಕಾಲ ಮಾಡಬೇಕು. ಮಧ್ಯ ನಿಮಗೆ ಆಗ್ತಿಲ್ಲ ಮಾಡೋದಕ್ಕೆ ಅಂದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿ. 1 ನಿಮಿಷಗಳ ಕಾಲ ಈ ಎಕ್ಸಸೈಸ್ನ ಮಾಡಬೇಕು. ಈ ರೀತಿ ಮಾಡಬೇಕು. ನಂತರ ಉಸಿರನ್ನ ತಗೋಬೇಕು. ಉಸಿರನ್ನ ಹೊರಗಡೆ ಹಾಕ್ತಾ ಆ ಅಂತ ಸೌಂಡ್ ಮಾಡಬೇಕು. ಎಷ್ಟು ದೊಡ್ಡದಾಗಿ ಬಾಯಿ ಓಪನ್ ಮಾಡೋದಕ್ಕಾಗುತ್ತೋ ಅಷ್ಟು ದೊಡ್ಡದಾಗಿ ಓಪನ್ ಮಾಡಿ ಆ ಅಂತ ಸೌಂಡ್ ಮಾಡಬೇಕು. ಇದನ್ನ 10 ರೌಂಡ್ಸ್ ಮಾಡಬೇಕು. ಉಸಿರು ತಗೊಳ್ಳಿ, ಉಸಿರನ್ನ ಹೊರಗಡೆ ಹಾಕ್ಬೇಕಾದ್ರೆ ಆ ಅಂತ ಸೌಂಡ್ ಮಾಡಬೇಕು. ಆ. ಮತ್ತೆ ಉಸಿರು ತಗೋಬೇಕು. ಆ. ಬ್ರೀತ್ ಇನ್. ಆ. ಬಾಯಿಯನ್ನ ಎಷ್ಟು ದೊಡ್ಡದಾಗಿ ಓಪನ್ ಮಾಡೋದಕ್ಕಾಗುತ್ತೋ ಅಷ್ಟು ದೊಡ್ಡದಾಗಿ ಓಪನ್ ಮಾಡಿ ಉಸಿರನ್ನ ಆ ಅಂತ ಸೌಂಡ್ ಮಾಡ್ಕೊಂಡು ಹಾಕ್ಬೇಕು. ಇದನ್ನ 10 ರೌಂಡ್ಸ್ ಮಾಡಿ. ಈಗ ನೆಕ್ಸ್ಟ್ ಒನ್ನು ನಿಮ್ಮ ನಾಲ್ಗೆಗೆ ಎಕ್ಸಸೈಸ್ ಮಾಡಬೇಕು. ನೋಡಿ, ನಾಲ್ಗೆ ಈ ರೀತಿ ಹಿಂದೆ ಹೋಗ್ಬೇಕು, ಮುಂದೆ ಬರಬೇಕು. ಈಗಿರುತ್ತೆ ಅಲ್ವಾ ನಮ್ಮ ನಾಲಿಗೆ, ಅದನ್ನ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಈ ರೀತಿ ವಾಪಸ್ಸು, ಮತ್ತೆ ಫೋಲ್ಡ್ ಮಾಡೋದು, ಮತ್ತೆ ವಾಪಸ್ ಬರೋದು. ಈ ರೀತಿ 10 ರೌಂಡ್ಸ್ ಮಾಡಬೇಕು. ನಾಲ್ಗೆನ ಫೋಲ್ಡ್ ಮಾಡಿ ಮತ್ತೆ ವಾಪಸ್ ತಗೊಂಬರೋದು, ಆ ರೀತಿ. ಈ ರೀತಿ 10 ರೌಂಡ್ಸ್ ಮಾಡಿ. ನಂತರ ನಿಮ್ಮ ನಾಲ್ಗೆಯನ್ನ ಹೊರಗಡೆ ಹಾಕಬೇಕು, ಎಷ್ಟು ಸಾಧ್ಯನೋ ಅಷ್ಟು. ನೋಡಿ, ಈ ರೀತಿ ನಾಲ್ಗೆನ ಎಷ್ಟು ಹೊರಗಡೆ ಹಾಕೋದಕ್ಕೆ ಸಾಧ್ಯನೋ ಅಷ್ಟು ಹೊರಗಡೆ ಹಾಕಿ ಆನಂತರ ಮೇಲ್ಗಡೆಗೆ ಮಾಡಬೇಕು. ನೋಡಿ, 10 10 ಕೌಂಟ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸುಮ್ಮನೆ ಈಗ ಮಾಡೋದಲ್ಲ, ಎಷ್ಟು ಹೊರಗಡೆ ನಾಲ್ಗೆ ಬರುತ್ತೋ ಅಷ್ಟು ನಾಲ್ಗೆನ ಹೊರಗಡೆ ಹಾಕ್ಬೇಕು. ನಂತರ ನಾಲ್ಗೆಯನ್ನ ಆ ಕಡೆ ಈ ಕಡೆ ಈ ರೀತಿ ಮೂವ್ ಮಾಡಬೇಕು, ಎರಡು ಸೈಡು. ಈ ರೀತಿ 10 ರೌಂಡ್ಸ್ ಮಾಡಿ ನಂತರ ಬಾಯಿಯೊಳಗಡೆ ಉಸಿರನ್ನ ತುಂಬಿಸ್ಕೋಬೇಕು. ಬಾಯಿಯನ್ನ ಮುಂದಕ್ಕೆ ಪುಷ್ ಮಾಡಬೇಕು ನೋಡಿ. ನಂತರ ನಿಮ್ಮ ಬೆರಳಿಂದ ಈ ರೀತಿ ಪ್ರೆಸ್ ಮಾಡಬೇಕು, ಈ ರೀತಿ ಪುಷ್ ಮಾಡಬೇಕು ಒಳಗಡೆಗೆ. ನೋಡಿ, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ ಮತ್ತೆ ವಾಪಸ್ ಬನ್ನಿ, ಮತ್ತೆ ಅದೇ ರೀತಿ ಮಾಡಿ. ಅಟ್ಲೀಸ್ಟ್ ಒಂದು 10 ಕೌಂಟ್ಸ್ ಆದರೂ ಹಾಗೆ ಹೋಲ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತೆ ಈ ರೀತಿ 10 ರೌಂಡ್ಸ್ ಮಾಡಬೇಕು. ನಂತರ ನೋಡಿ, ಈ ರೀತಿ ತಲೆಯನ್ನು ಬಗ್ಗಿಸ್ದಾಗ್ಲೂ ನಾಲ್ಗೆ ಹೊರಗಡೆ ಹಾಕಬೇಕು, ಎಷ್ಟು ಸಾಧ್ಯನೋ ಅಷ್ಟು. ತಲೆ ಮೇಲೆ ಎತ್ತಿದಾಗ್ಲೂ ನಾಲ್ಗೆಯನ್ನ ಹೊರಗಡೆ ತೆಗಿಬೇಕು, ಎಷ್ಟು ಆಗುತ್ತೋ ಅಷ್ಟು. ನೋಡಿ, ಈ ರೀತಿ 10 ರೌಂಡ್ಸ್ ಮಾಡಬೇಕು. ನಂತರ ಮತ್ತೆ ನಿಮ್ಮ ನಾಲ್ಗೆಯನ್ನ ಈ ರೀತಿ ಫೋಲ್ಡ್ ಮಾಡಿ, ಈ ರೀತಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡಿ, ಮತ್ತೆ ಹೋಲ್ಡ್ ಮಾಡಿ, ಮತ್ತೆ ಈ ಎಕ್ಸಸೈಸ್ನ ಟ್ರೈ ಮಾಡಿ. 5 ಟೈಮ್ಸ್ ಹೀಗೆ ಮಾಡಬೇಕು, ಈ ರೀತಿ ಮಾಡಬೇಕು. ನಂತರ ನಿಮ್ಮ ಮೂಗಿನ ಈ ಸೈಡನ್ನು ಈ ರೀತಿ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ 10 ಕೌಂಟ್ಸು ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಉಸಿರಾಡೋದಕ್ಕೆಲ್ಲ ಕಷ್ಟ ಆಗ್ತಿದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ.
ಈ ರೀತಿ 10 ಕೌಂಟ್ಸ್ ಮಾಡಿ ನಂತರ ಆರಾಮಾಗಿ ಕುತ್ಕೊಂಡು ನಿಧಾನವಾಗಿ ಉಸಿರನ್ನ ತಗೋಬೇಕು, ಹೊಟ್ಟೆ ತುಂಬಿಸ್ಕೋಬೇಕು, ಮತ್ತೆ ಉಸಿರನ್ನ ಹೊರಗಡೆ ಹಾಕ್ಬೇಕು. ಎಷ್ಟು ನಿಧಾನವಾಗಿ ಸಾಧ್ಯನೋ ಅಷ್ಟು ನಿಧಾನವಾಗಿ ಉಸಿರನ್ನ ತಗೊಂಡು ಹೊಟ್ಟೆ ಪೂರ್ತಿ ತುಂಬಿಸ್ಕೊಳ್ಳಿ, ಮತ್ತೆ ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕಿ. ಈ ರೀತಿ ಒಂದು 10 ರೌಂಡ್ಸ್ ಮಾಡಿ. ಯಾವಾಗ ಮಾಡಬೇಕು ಈ ಎಕ್ಸಸೈಸ್ಗಳನ್ನ ಅಂದ್ರೆ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮಾಡಬೇಕು. ನೀವು ಮಲ್ಗೋದಕ್ಕಿಂತ ಮುಂಚೆ ಮಾಡಿ. ನಿಮ್ಗೆ ಸಮಸ್ಯೆ ಜಾಸ್ತಿ ಇತ್ತು ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ, ಬೆಳಗ್ಗೆ ಎದ್ದೇಳ್ತೀರಲ್ಲ ಅವಾಗ ಒಂದ್ಸಲ ಮಾಡಿ, ನಂತರ ನೀವು ರಾತ್ರಿ ಮಲ್ಕೊಳ್ತೀರಲ್ಲ ಮಲ್ಗೋಕ್ಕಿಂತ ಮುಂಚೆ ಒಂದ್ಸಲ ಮಾಡಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಎಕ್ಸಸೈಸ್ಗಳನ್ನ ಮಾಡಿ ಎಷ್ಟೊಂದು ಜನ ಸ್ಲೀಪ್ ಅಪ್ನಿಯಾ ಅಂತಹ ಸಮಸ್ಯೆಯನ್ನೇ ಕೂಡ ಗುಣಪಡಿಸ್ಕೊಂಡಿದ್ದಾರೆ. ಗೊರಕೆ ಸಮಸ್ಯೆ ಅಂತೂ ಮಾಯ ಆಗ್ಬಿಡತ್ತೆ. ನಿದ್ರೆಯಲ್ಲಿ ಉಸಿರಾಟದ ಸಮಸ್ಯೆ, ಗೊರಕೆ ಸಮಸ್ಯೆ ಯಾವುದು ಕಾಡೋದಿಲ್ಲ ಸ್ನೇಹಿತರೆ. ಕೆಲವ್ರಿಗೆ ನಿದ್ರೆ ಮಾಡ್ಬೇಕಾದ್ರೆ ಸಡನ್ ಆಗಿ ಎಚ್ಚರ ಆಗ್ತಿರತ್ತೆ. ಎಷ್ಟು ಸಲ ಎಚ್ಚರ ಆಗುತ್ತೆ ಅಂದ್ರೆ ಉಸಿರು ಕಟ್ಟದಂಗಾಗತ್ತೆ, ಪದೇ ಪದೇ ಎಚ್ಚರ ಆಗುತ್ತೆ. ಇಡೀ ದಿನ ನಿದ್ರೆ, ಇಡೀ ರಾತ್ರಿ ನಿದ್ರೆ ಮಾಡ್ದಂಗೆ ಅನ್ಸೋದಿಲ್ಲ. ಬೆಳಗ್ಗೆ ಎದ್ರೆ ಟಯರ್ಡ್ನೆಸ್ ಇರುತ್ತೆ, ಒಂಥರ ಮೂಡ್ ಆಫ್ ಆಗಿರುತ್ತೆ. ಆ ರೀತಿ ನಿದ್ರೆ ಆಗಿಲ್ಲ ಅಂದ್ರೆ ಎಷ್ಟೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅಲ್ವಾ? ಸೊ ಈ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಿರ್ತಾರೆ. ಅಂಥವ್ರಿಗೂ ಕೂಡ ಇದು ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಯಾರಿಗಾದ್ರೂ ಗೊರಕೆ ಸಮಸ್ಯೆ, ಸ್ಲೀಪ್ ಅಪ್ನಿಯಾ ಸಮಸ್ಯೆ ಇದ್ರೆ ಅಂಥವ್ರಿಗೆ ಇದನ್ನ ಶೇರ್ ಮಾಡಿ. ಖಂಡಿತ ಈ ವಿಡಿಯೋಯಿಂದ ಅವರಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಬೇಕು. ಎಷ್ಟು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂದ್ರೆ 21 ಡೇಸ್ ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ನೀವು ಮಾಡ್ಕೊಂಡು ಹೋಗಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೊದಲನೇ ದಿನ ಮಾಡಿದಾಗಲೇ ನಿಮಗೆ ರಿಲೀಫ್ ಅನ್ಸುತ್ತೆ ಸ್ನೇಹಿತರೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.